ನಲ್ಮೆಯ ಬಂಧು ಮಿತ್ರರಿಗೆ Bharavaseya Bandhu ಚಾನೆಲ್ಗೆ ಸ್ವಾಗತ. ನಾನು ವಿಜಯ. ಈ ದಿನ ನಾನು ನವಣೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಈ ಲೋಟದಲ್ಲಿ ನಾನು 2 ಲೋಟ ಮುಕ್ಕಾಲು ಹಾಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಫಸ್ಟೇ ಒಂದು 3-4 ಸತಿ ತೊಳೆದು ಬಗ್ಗಿಸ್ಬಿಟ್ಟು ಲಾಸ್ಟಲ್ಲಿ ಒಂದು ಒಳ್ಳೆ ನೀರಲ್ಲಿ ತೊಳೆದು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಈ ಥರ ನೆನೆಸಿಟ್ಕೊಂಡಿದ್ದೀನಿ. ಇದು ಕನಿಷ್ಠ 1 ಅವರ್ ಆದ್ರೂ ನೆನಿಬೇಕು. ಹಾಗಾದ್ರೆ ಇದ್ರ ಬೆನಿಫಿಟ್ಸು ನಮಗೆ ಸಿಗುತ್ತೆ. ಅಲ್ಲೇ ತೊಳೆದು ಅಲ್ಲೇ ಮಾಡೋದ್ರಿಂದ ನಮಗೇನು ಸಿಗಲ್ಲ. ಫಸ್ಟು ಇದನ್ನ ಉದುದ್ರಾಗಿ ಬೇಯಿಸ್ಕೋಬೇಕು. ಇದರಲ್ಲಿ 1 ಲೋಟ ನೀರಿದೆ, ನಾನು ಇನ್ನು 2 ಲೋಟ ನೀರು ಹಾಕ್ತೀನಿ. 1.5 ಒಂದು ಲೋಟಕ್ಕೆ ಬೀಳುತ್ತೆ. ಫಸ್ಟು ಬೇಯಕ್ಕೆ ಹಾಕೊಂಡ್ಬಿಡ್ತೀನಿ. ತುಪ್ಪ ಹಾಕಿದ್ದೀನಿ, ಒಗ್ಗರಣೆ ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಬೇಯಕ್ಕೆ ಹಾಕ್ಬಿಡ್ತೀನಿ. ಇದರಲ್ಲಿ 2 ಲೋಟ ನವಣೆಗೆ ನಾನು 3.5 4 ಲೋಟದಷ್ಟು ನೀರು ಹಾಕ್ತಾ ಇದ್ದೀನಿ. ಇಲ್ಲ ಆಲ್ರೆಡಿ 3 ಲೋಟ ಹಾಕಿದ್ದೀನಿ, ಇದು ಲಾಸ್ಟು 4 ಲೋಟ ಹಾಕ್ತಾ ಇದ್ದೀನಿ. ಉದುದ್ರಾಗ ಮಾಡ್ಕೊಂಡ್ರೆ ಒಂಚೂರು ನೀರು ಮುದ್ದೆ ಬೇಕು ಅಂದ್ರೆ ಒಂಚೂರು ಹಾಕೋಬೋದು, ಅಡ್ಡಿ ಇಲ್ಲ. ಆದ್ರೆ ಉದುದ್ರಾಗ ಬೇಕು ಅನ್ನೋರು ಸ್ವಲ್ಪ ನೀರು ಕಡಿಮೆ ಇಟ್ಕೊಂಡು ಬೇಯಿಸ್ಕೋಬೇಕು. ತಕ್ಕಷ್ಟು ಉಪ್ಪು, ಚೆನ್ನಾಗಿ ಬೇಯಲಿಕ್ಕೋಸ್ಕರ ತುಪ್ಪ ಹಾಕ್ಬಿಡ್ತಾ ಇದ್ದೀನಿ ಈಗಲೇ. ಕಾಯಿ ತುರಿ ಈಗ ಹಾಕೋದ್ರಿಂದ ಚೆನ್ನಾಗಿ ಬೇಯತ್ತೆ, ಮತ್ತೆ ಕಾಯಿದು ರುಚಿ ಧಾನ್ಯದಲ್ಲೆಲ್ಲ ಮಿಕ್ಸ್ ಆಗುತ್ತೆ. ಇದು ತುಪ್ಪ, ಇದು ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಮಾಮೂಲಿ ರವೆ ಉಪ್ಪಿಟ್ಟು ಮಾಡ್ದಂಗೆ ಆಗಲ್ಲ ಇದು, ಇದೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು, ಕೊಡೋದೇ ಬೇರೆ ಮಾಡಬೇಕಾಗುತ್ತೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ನಾನು ಎರಡು ಮಿಕ್ಸ್ ಮಾಡಿಬಿಟ್ಟಿರ್ತೀನಿ. ಕಡಲೆಬೇಳೆ ಉದ್ದಿನಬೇಳೆ ಎರಡು ಮಿಕ್ಸ್ ಮಾಡಿಬಿಟ್ಟಿರ್ತೀನಿ. ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಬೇಕು. ನಾನೆಲ್ಲನೂ ಹಿತ್ತಾಳೆ ಮತ್ತು ಸ್ಟೀಲ್ ಪಾತ್ರೆಲೇ ಮಾಡೋದ್ರಿಂದ ಕುಕ್ಕರು ಮತ್ತು ಬಾಣಲಿ ಯಾವುದು ಉಪಯೋಗಿಸಲ್ಲ. ಬಾಣಲಿ ಕಬ್ಬಿಣದ್ದೊಂದಿದೆ, ಜಾಸ್ತಿ ಮಾಡ್ಬೇಕಾದ್ರೆ ನಾನು ಬಾಣಲಿ ಉಪಯೋಗಿಸ್ತೀನಿ. ಈ ಥರ ಸ್ವಲ್ಪ ಸ್ವಲ್ಪ ಮಾಡ್ಬೇಕಾದ್ರೆ ಹೀಗೆ ಡೈರೆಕ್ಟಾಗೇ ಬೇಯಿಸ್ತೀನಿ. ಒಂದು ಅರ್ಧ ಗಂಟೆಲೆಲ್ಲ ಆಗೋಗ್ಬಿಡುತ್ತೆ, ಏನೂ ತೊಂದರೆ ಆಗಲ್ಲ. ಇಲ್ಲೇ ಇರ್ತೀನಿ. ಇದು ನೀರು ಹಿಂಗ ತನಕ ನಾನು ಹೀಗೆ ಅವಾಗವಾಗ ಕೈ ಆಡಿಸ್ತಾ ಇದ್ದರೆ ಬೇಗ ಜಲ್ದಿನೇ ಆಗೋಗುತ್ತೆ. ಇದಕ್ಕೆ ಉಪ್ಪು, ತುಪ್ಪ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ಎಲ್ಲ ಬಿದ್ದಿರೋದ್ರಿಂದ ನಾವು ಈ ಒಗ್ಗರಣೆಗೆ ಒಗ್ಗರಣೆ ಹಾಕ್ಬಿಟ್ಟು ಈರುಳ್ಳಿ, ಟೊಮೆಟೊ ಮತ್ತು ಬದನೆಕಾಯಿ ಹಾಕ್ತಾಯಿದ್ದೀನಿ. ಏನು ಬೇಕಾದ್ರೂ ತರಕಾರಿಗಳು ಹಾಕ್ಕೊಳ್ಬೋದು ನಿಮ್ಮಿಷ್ಟದಂತೆ. ನಾನಿವತ್ತು ಇದು 3 ಹಾಕ್ತಾಯಿದ್ದೀನಿ.
ಪ್ಲೇ ಮಾಡಬೇಕು.
ಸ್ವಲ್ಪ ಅರಿಶಿನ, ಮತ್ತು ಬದನೆಕಾಯಿ ಎರಡು ಒಂದೇ ಸಮ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ. ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ತೊಗೊಂಡಿದ್ದೀನಿ ದಪ್ಪದು, ಟೊಮೆಟೊ ಒಂದು ದಪ್ಪದು ತೊಗೊಂಡಿದ್ದೀನಿ. ಬದನೆಕಾಯಿ ಮಾತ್ರ ಚಿಕ್ಕ ಚಿಕ್ಕದು ಮೂರು ತೊಗೊಂಡಿದ್ದೀನಿ. ಇದೆರಡು ಒಟ್ಟಿಗೆ ಬೇಯುತ್ತೆ, ಹಾಗಾಗಿ ನಾನು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಉದುದ್ರಾಗ ಆಗಿದೆ. ಈಗ ಇದಕ್ಕೆ ಉಪ್ಪು ಖಾರ ಎಲ್ಲ ಇದೆ. ಇನ್ನು ನಿಂಬೆಹಣ್ಣು ಮತ್ತು ಬೆಂದಿರೋ ತರಕಾರಿ ಎರಡು ಹಾಕಬೇಕು. ಇದಕ್ಕೂ ಮೈಲ್ಡಾಗಿ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀನಿ. ಈರುಳ್ಳಿ, ಟೊಮೆಟೊ ಮತ್ತು ದೊಡ್ಡ ಇದು ಬದನೆಕಾಯಿ ಇದೆ, ತುಪ್ಪದಲ್ಲೇ ಹುರಿದಿರೋದು. ಸ್ವಲ್ಪ ಎಣ್ಣೆ ಅವಾಯ್ಡ್ ಮಾಡ್ತೀನಿ ನಾನು. ಸಾಧ್ಯವಾದಷ್ಟು ಮನೆಯಲ್ಲಿ ತುಪ್ಪನೇ ಉಪಯೋಗಿಸ್ತೀನಿ. ತುಪ್ಪನೂ ಏನು ಪ್ಯೂರು ಅಂತಲ್ಲ, ಏನು ಎಣ್ಣೆಗಿಂತ ಬೆಟರ್ ಅಂತ. ಅದು ಬಿಟ್ಟರೆ ಗಾಣದ ಎಣ್ಣೆ ಉಪಯೋಗಿಸ್ತೀನಿ. ಇದು ಹೀಗೆ ಮುಚ್ಚಿಟ್ಬಿಟ್ರೆ ಅರಳುತ್ತೆ, ಚೆನ್ನಾಗಿ ಅರಳುತ್ತೆ. ಸ್ವಲ್ಪ ದೊಡ್ಡ ಪಾತ್ರೆ ತೊಗೋಬೇಕಾಯಿತು. ನಾನು ಇಬ್ಬರಿಗೆ ಇಬ್ಬರಿಗೆ ಅಂತ ಮಾಡಿದೆ, ಹಾಗಾಗಿ ಇದು ತುಂಬ್ಕೊಂಬಿಡ್ತು. ಒಬ್ಬರಿಗೆ ಒಬ್ಬರಿಗೆ ಸಾವಕಾಶವಾಗಿ ಆಗುತ್ತೆ ಇದರಲ್ಲೇ. ಇದು ಹಾಗೆ ಮುಚ್ಚಿಟ್ಬಿಡ್ತೀನಿ. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿ ಹೀರ್ಕೊಳ್ಳುತ್ತೆ, ಚೆನ್ನಾಗಿ ಅರಳುತ್ತೆ, ಉದುದ್ರಾಗೂ ಆಗುತ್ತೆ. ಮತ್ತು ಬೇಕು ಅಂದವರು ಸ್ವಲ್ಪ ಬಿಸಿನೀರನ್ನ ಹಾಕೋಬೋದು. ನಾನೊಂಚೂರು ಹೀಗೆ ಇದು ಮಾಡಿ ಹಾಕ್ತೀನಿ ಅಷ್ಟೇ ಪಾತ್ರೆದು. ಆಮೇಲೆ ಲಾಸ್ಟಲ್ಲಿ ಸ್ಟವ್ನ ಆಫ್ ಮಾಡಿ ಮಿಕ್ಸ್ ಮಾಡ್ಕೋಬೋದು ಚಿತ್ರಾನ್ನ ಥರ. ಇದು ಮಾಮೂಲಿ ಉಪ್ಪಿಟ್ಟು ಥರ ರವೆನೆಲ್ಲ ಹುರಿದು ಮಾಡ್ತೀವಲ್ಲ, ಆ ಥರ ಮಾಡೋಕ್ಕಾಗಲ್ಲ. ಮಾಡಿದ್ರೆ ಇದೆಲ್ಲ ಒಡೆದೋಗ್ಬಿಡುತ್ತೆ ಇದು. ಅವಾಗ ಇನ್ನೂ ನುಚ್ಚು ನುಚ್ಚು ಥರ ಆಗ್ಬಿಡುತ್ತೆ. ಇದನ್ನು ಅಭ್ಯಾಸ ಮಾಡ್ಕೊಳ್ಳೋಕ್ಕೆ ನಮಗೆ ಒಂದು ವರ್ಷ ಬೇಕಾಯಿತು. ವೈಟ್ ರೈಸು ತಿಂದು ರವೆ ಉಪ್ಪಿಟ್ಟು ತಿಂದು ರೂಢಿ ಇರೋರಿಗೆ ಇದು ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾವಂತೂ ಒಂದು 1 ಇಯರಿಂದ ಇದನ್ನು ರೂಢಿ ಮಾಡ್ಕೊಂಡಿದ್ದೀವಿ. ಸೊ ಏನೇ ಉಪ್ಪಿಟ್ಟು ಗೊಜ್ಜು, ಇದು ಉಪ್ಪಿಟ್ಟು ಗೊಜ್ಜು ಅವಲಕ್ಕಿ ಏನೇ ಮಾಡಿದ್ರು ಇದರಲ್ಲೇ ಮಾಡ್ತೀವಿ. ಬಿಸಿಬೇಳೆಬಾತು ಕಿಚಡಿ ಜಾಸ್ತಿ ಮಾಡ್ತೀವಿ. ವಾರದಲ್ಲಿ ಒಂದು 2-3 ದಿನ ಬಿಸಿಬೇಳೆಬಾತು ಕಿಚಡಿ ಇದ್ದೇ ಇರುತ್ತೆ. ಉಪ್ಪಿಟ್ಟು ಒಂದೇ ಥರ ತಿನ್ನಬೇಕಲ್ಲ ಅಂತ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ. 5 ಥರ ಧಾನ್ಯ ತಂದಿಟ್ಕೊಂಡಿರ್ತೀನಿ. ಸಾಮೆ, ಸಜ್ಜೆ, ನವಣೆ, ಕೊರಲೆ ಅಂತ 5 ಥರ ತಂದಿಟ್ಕೊಂಡಿರ್ತೀನಿ. ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕಿ ಸ್ಟವ್ ಆಫ್ ಮಾಡಿದ್ರೆ ಉಪ್ಪಿಟ್ಟಾಯಿತು. ಇನ್ನು ಹಾಗೆ ಒಂದು ಸ್ವಲ್ಪ ಮುಚ್ಚಿಟ್ರೆ ಇನ್ನೊಂದು 10 ನಿಮಿಷಕ್ಕೆ ಎಲ್ಲ ಫುಲ್ಲು ಡ್ರೈ ಆಗಿ ಉಪ್ಪು ಹುಳಿ ಖಾರ ಎಲ್ಲ ತೊಗೊಂಡಿರುತ್ತೆ. ಕೊಬ್ಬರಿ ತುರಿ, ಕಾಯಿ, ಹಸಿ ಕಾಯಿ ತುರಿ ಇದು ಹಾಕಿದ್ದೀನಿ. ಇನ್ನು ರೆಡಿ ಟು ಸರ್ವ್. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯನ ನಮ್ಮ ವಿಡಿಯೋಗಾಗಿ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನೋಡಿ, ಈ ಥರ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಸ್ವಲ್ಪ ಡ್ರೈ ಆಗುತ್ತೆ, ಇನ್ನೂ ಉದುದ್ರಾಗೆ ಬರುತ್ತೆ. ನಾನು ಸರ್ವ್ ಮಾಡಲಿಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗ್ತಾ ಇದೆ, ಎಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೀರಾ. ಎಲ್ಲದಕ್ಕೂ ಮನದಾಳದಿಂದ thank you, thank you very much.
ಸ್ವಲ್ಪ ಇದೇ ಥರನೇ ಆಗೋದದು. ಹುರಿದಕ್ಕಿ ಹುರಿದು ರವೆ ಥರ ಏನು ಆಗಲ್ಲ. ಸೊ ನಾವು ಸಿರಿಧಾನ್ಯದಲ್ಲಿ ಉಪ್ಪಿಟ್ಟು ಮಾಡ್ಕೊಂಡ್ವಿ ಅಂತ ಇರುತ್ತೆ ಅಷ್ಟೇ. ಟೇಸ್ಟ್ ಸ್ವಲ್ಪ ಉಪ್ಪಿಟ್ಟು ಥರ ಇರುತ್ತೆ, ಹುರಿದಿರಲ್ಲ. ಹುರಿದ್ರೆ ಇದು ಒಡೆದೋಗ್ಬಿಡುತ್ತೆ, ಅದಕ್ಕೆ ನಾನು ಹಾಗೆ ಮಾಡ್ತೀನಿ. ನೀವು ಬೇಕಾದ್ರೆ ಒಂದ್ಸತಿ ಹುರಿದು ಟೇಸ್ಟ್ ಮಾಡಿ ಹೇಗಿರುತ್ತೆ ಅಂತ ಹೇಳಿ. Thank you, thank you so much.